ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಗೋಲ್ಡನ್ ಬೀಡ್ಸು ಮತ್ತು ಕ್ರಿಸ್ಟಲ್ ಬೀಡ್ಸ್ನ ಉಪಯೋಗಿಸ್ಕೊಂಡು ಸುಂದರವಾದ ಸೀರೆ ಕುಚ್ಚನ್ನ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಈ ಕುಚ್ಚನ್ನ ಹೇಗೆ ಹಾಕೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಬೀಡೆಡ್ ಸೀರೆ ಕುಚ್ಚನ್ನ ಹೇಗೆ ಹಾಕೋದು ಅಂತ ನೋಡೋಣವಾ. ಬಟ್ಟೆಗೆ ದಾರದಿಂದ ಒಂದು ಎರಡು ಸಾರಿ ಹೀಗೆ ಚೆನ್ನಾಗಿ ನಾಟನ್ನು ಹಾಕ್ಕೋಬೇಕು, ಟೈಟಾಗಿ ಕೂರಬೇಕು ದಾರ. ಹಾಗೆ ನೆಕ್ಸ್ಟು ಐದು ಗೋಲ್ಡನ್ ಬೀಡ್ಸ್ನ ಹಾಕ್ತಾಯಿದ್ದೀನಿ. ಇದು ನಾನು ತಗೊಂಡಿರೋದು ಸೀರೆ ಕುಚ್ಚಿಗೆ ಹಾಕುವಂಥ ಗೋಲ್ಡನ್ ಬೀಡ್ಸ್ದು, ಸ್ವಲ್ಪ ಚಿಕ್ಕ ಚಿಕ್ಕದು ನೋಡಿ. ಹೀಗೆ ಬೀಡ್ಸನ್ನು ಐದು ಹಾಕಿ ಆದಮೇಲೆ ನೆಕ್ಸ್ಟು ಒಂದು ಕ್ರಿಸ್ಟಲ್ ಬೀಡ್ಸ್ನ ಬೀಡನ್ನ ಹಾಕ್ತಾಯಿದ್ದೀನಿ. ಕ್ರಿಸ್ಟಲ್ ಬೀಡ್ ಹಾಕಿ ಆದಮೇಲೆ ಒಂದು ಗೋಲ್ಡನ್ ಬೀಡು, ನಂತರ ನಿಧಾನಕ್ಕೆ ಎಳ್ಕೊಂಡ್ಬಿಟ್ಟು ಗೋಲ್ಡನ್ ಬೀಡ್ ಒಂದನ್ನು ಬಿಟ್ಟು ಕ್ರಿಸ್ಟಲ್ ಬೀಡ್ ಒಳಗೆ ಮತ್ತು ಕ್ರಿಸ್ಟಲ್ ಬೀಡ್ ಹಿಂದ್ಗಡೆ ಒಂದು ಗೋಲ್ಡನ್ ಬೀಡ್ ಇರುತ್ತಲ್ಲ, ಅದ್ರ ಒಳಗೆ ದಾರನ ಹಾಕ್ಕೋಬೇಕು. ಸೂಜಿನ ಹಾಕ್ಕೊಂಡು ದಾರ ಎಳ್ಕೋಬೇಕು. ನೈ ನೀಟಾಗಿ ಟೈಟಾಗಿ ಎಳ್ಕೊಂಡು ನೆಕ್ಸ್ಟು ಮತ್ತೆ ನಾನು ನಾಲ್ಕು ಗೋಲ್ಡನ್ ಬೀಡ್ಸ್ನ ಹಾಕ್ತಾಯಿದ್ದೀನಿ. ಫಸ್ಟ್ ಐದು ಗೋಲ್ಡನ್ ಬೀಡ್ಸ್ ಹಾಕಿದ್ವಲ್ಲ, ಇವಾಗ ನಾಲ್ಕು ಹಾಕ್ಕೋಬೇಕು. ನೋಡಿ, ಈ ರೀತಿಯ ಕರೆಕ್ಟಾಗಿ ಇಟ್ಕೊಂಡು ನಾವು ಬಟ್ಟೆಗೆ ನಾಟನ್ನು ಹಾಕ್ಕೋಬೇಕಾಗತ್ತೆ. ಈಗ ಚೆನ್ನಾಗಿ ನಾಟನ್ನು ಹಾಕಿದ ಮೇಲೆ ಈ ಫಸ್ಟ್ ಗೋಲ್ಡನ್ ಬೀಡ್ ಏನಿರತ್ತಲ್ಲ ಅದ್ರ ಒಳಗಡೆಯಿಂದ ಹೀಗೆ ಸೂಜಿನ ತಗೋಬೇಕು. ನಂತರ ಮತ್ತೆ ನೋಡಿ, ಇನ್ನು ನಾಲ್ಕು ಗೋಲ್ಡನ್ ಬೀಡ್ಸ್ನ ಹಾಕ್ತಾಯಿದ್ದೀನಿ ನಾನು. ನಾಲ್ಕು ಗೋಲ್ಡನ್ ಬೀಡ್ಸ್ ಹಾಕಿದ ಮೇಲೆ ಒಂದು ಕ್ರಿಸ್ಟಲ್ ಬೀಡು ಮತ್ತು ಒಂದು ಗೋಲ್ಡನ್ ಬೀಡು, ಕ್ರಿಸ್ಟಲ್ ಬೀಡು ಮತ್ತು ಅದ್ರ ಹಿಂದ್ಗಡೆ ಇರೋ ಗೋಲ್ಡನ್ ಬೀಡ್ ಒಳಗಡೆಯಿಂದ ಸೂಜಿನ ರಿವರ್ಸ್ ತಗೊಂಡು ಮತ್ತು ನಾಲ್ಕು ಗೋಲ್ಡನ್ ಬೀಡ್ಸ್ನ ಹಾಕ್ತಾಯಿದ್ದೀನಿ. ನಂತರ ಬಟ್ಟೆಗೆ ಒಮ್ಮೆ ನಾಟ್ ಹಾಕ್ಕೋಬೇಕು ಟೈಟಾಗಿ.
ಕರೆಕ್ಟಾಗಿ ನಾವು ಬಟ್ಟೆಗೆ ಎಲ್ಲಿ ಬರುತ್ತೆ ಅಂತ ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ. ಫಸ್ಟ್ ಇಲ್ಲ ಅಂದರೆ ಮಾರ್ಕ್ ಮಾಡಿಕೊಂಡು ಸಹ ಸುಲಭವಾಗಿ ನೀವು ಹಾಕ್ಕೊಂಡು ಹೋಗ್ಬೋದು. ನೋಡಿ, ಇದೇ ರೀತಿಯಲ್ಲಿ ನಾನು ಕಂಟಿನ್ಯೂ ಮಾಡಿ ಹಾಕಿದ್ದೀನಿ. ಈ ರೀತಿ ಗ್ರ್ಯಾಂಡಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನಿಮ್ಮ ಸೀರೆಗೆಲ್ಲ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಕ್ರಿಸ್ಟಲ್ ಬೀಡನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಮತ್ತು ನೀವು ನಿಮ್ಮ ಸೀರೆಗೆ ಒಮ್ಮೆ ಈ ಡಿಸೈನ್ನ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching.